ಹುಟ್ಟಿದ್ದಾಳೆ ಅನ್ನೋಂಥ ಸಂತೋಷ ಕೂಡ ನನಗೆ ಆಗದೆ ಇರುವಂತ ಒಂದು ರೀತಿಯಲ್ಲಿ ನಮ್ಮವರು ಎಲ್ಲ, ನಮ್ಮವರು ಇನ್ನೊಬ್ಬರು ಶತ್ರುಗಳು ಎಲ್ಲರೂ ಕೂಡ ಸೇರಿ ಊರಿಂದ ಆಚೆಗೆ ಹೋಗ್ಬೇಕು ಅನ್ನೋಂಥ ಒಂದು ಪರಿಸ್ಥಿತಿ ಬಂದಾಗ, ನಾನು ಡೆಲ್ಲಿಯಲ್ಲಿ ಎಲೆಕ್ಷನ್ ಕಮಿಷನ್ ಜೊತೆಯಲ್ಲಿದ್ದಾಗ ನನ್ನ ಶ್ರೀಮತಿ ಲಕ್ಷ್ಮೀ ಅರುಣ ಅವರು ಗಂಗಾವತಿಗೆ ಬಂದು ಅಲ್ಲಿ ಗೃಹ ಪ್ರವೇಶ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಂಡ್ರು. ಗೃಹ ಪ್ರವೇಶ ಮುಗಿದ ನಂತರ ಬಳ್ಳಾರಿಗೆ ಹೋಗ್ತಾ ಹೋಗ್ತಾನೆ ಅವರಲ್ಲಿ ಕಣ್ಣೀರಲ್ಲಿ ನೀರಾಗ್ತಾನೆ ನನ್ನ ಜೊತೆ ಒಂದು ಮಾತಂದ್ರು, ಹುಟ್ಟಿ ಬೆಳೆದಿರೋ ಬಳ್ಳಾರಿ ಬಿಟ್ಟು ಇನ್ನೊಂದು ಊರಿಗೆ ನೀನು ಬಂದು ಇವತ್ತು ಈ ರೀತಿ ಎಲ್ಲ ವ್ಯವಸ್ಥೆಗಳಾಗ್ತಾ ಇದೆ ಅಂತ ಹೇಳಿ. ನಾನು ಹೇಳಿದೆ, ಆ ಭಗವಂತ ಇದ್ದಾನಂತ ಹೇಳಿ. ಇವತ್ತು ನಿನ್ನೆಯಿಂದ ಇವತ್ತಿನವರೆಗೂ ಅವ್ರಿಗೆ ಎಷ್ಟು ಖುಷಿಯಾಗಿದೆ ಅಂತಂದ್ರೆ, ಆ ಸಾಕ್ಷಾತ್ತು ಹನುಮಂತನೇ ಇವತ್ತು ನಿನ್ನನ್ನ ಈ ಪುಣ್ಯಕ್ಷೇತ್ರಕ್ಕೆ ಗಂಗಾವತಿ ಕರೆಸ್ಕೊಂಡಿದ್ದಾನೆ. ನೀನ್ ಮಾಡ್ಕೊಂಡಿರುವಂತ ಒಂದು ಪುಣ್ಯ ಆ ಸಾಕ್ಷಾತ್ತು ಹನುಮಂತನ ತನ್ನ ಪಾದದ ಹತ್ರ ನಿನ್ನ ಕರೆಸ್ಕೊಂಡು ಇವತ್ತು ನಿನ್ನಿಂದ ಕೆಲವೊಂದು ಒಳ್ಳೆ ಕೆಲಸಗಳು ಈ ಭಾಗಕ್ಕೆ ಆಗ್ಬೇಕು ಅಂತೇಳಿ ಇವತ್ತು ಜನರು ನೀವು ತೋರಿಸ್ತಾ ಇರುವಂತ ಒಂದು ಪ್ರೀತಿಗೆ ನಿಜವಾಗ್ಲೂ ಕೂಡ ಅವರಿಷ್ಟು ಖುಷಿ ಪಟ್ಟಿದ್ದಾರೆ ಅಂತಂದ್ರೆ, ಯಾಕೆಂದ್ರೆ ನಾನು ಅವ್ರ ಬಗ್ಗೆ ಇವತ್ತು ಈ ಸಂದರ್ಭದಲ್ಲಿ ಮಾತಾಡಲೇಬೇಕಾಯ್ತು. ನನ್ನ ಕಷ್ಟದ ದಿನಗಳಲ್ಲಿ ನನ್ನ ಇಬ್ಬರು ಪುಟ್ಟ ಮಕ್ಕಳು, ಇಬ್ಬರು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ರು. ಆ ಇಬ್ಬರು ಮಕ್ಕಳನ್ನ ಜೋಪಾನ ಮಾಡಿಕೊಂಡು ಮನೆಯನ್ನ ನಿಭಾಯಿಸ್ಕೊಂಡು ನನ್ನ ನಂಬಿಕೊಂಡಿರುವಂತ ಜನರಿಗೆ ಎಲ್ಲಿ ಕೂಡ ಎದೆಗುಂದಿದ್ದೇನೆ. ಒಬ್ಬ ಮಹಿಳೆಯಾಗಿ ಅವ್ರು ಏನ್ ನಿಂತ್ಕೊಂಡು ಇವತ್ತು ಇಡೀ ನನ್ನದೇ ಆಗಿರುವಂತ ಒಂದು ಪುಟ್ಟ ಸಾಮ್ರಾಜ್ಯವನ್ನ ಅವರು ಕಾಪಾಡ್ಕೊಂಡು ಬಂದು ಇವತ್ತು ಈ ಒಂದು ಸ್ಥಿತಿಗೆ ಇವತ್ತು ನಾನು ಇಷ್ಟು ಧೈರ್ಯವಾಗಿ ನಾನು ನಿಂತ್ಕೊಂಡಿದ್ದೀನಿ ಅಂತಂದ್ರೆ, ಎಷ್ಟೇ ಕಷ್ಟಗಳನ್ನ ನಾನು ಅನುಭವಿಸಿದ್ರು ಕೂಡ ಇವತ್ತು ನನ್ನ ಧರ್ಮಪತ್ನಿ ಲಕ್ಷ್ಮೀ ಅರುಣ ನನ್ನ ಬೆನ್ನ ಹಿಂದೆ ಇದ್ದಿದ್ದಕ್ಕೆ ಅಂತೇಳಿ ಇವತ್ತು ನಾನು ಮನಸ್ಫೂರ್ತಿಯಾಗಿ ತಮ್ಮ ಮುಂದೆ ಹೇಳ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ನಮ್ಮ ಆನೆಗೊಂದಿ ಭಾಗದಲ್ಲಿ ಅಭಿವೃದ್ಧಿ ವಿಚಾರಗಳಾಗಿರ್ಬೋದು, ಏನೇ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಕೂಡ ಇವತ್ತು ಸಾಕಷ್ಟು ನಾನು ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀನಿ. ಯಾವುದೇ ಒಂದು ರೀತಿಯಲ್ಲಿ ಕೂಡ ಇವತ್ತೇನು ತಿರುಪತಿ ಇವತ್ತು ಇಡೀ ಪುಣ್ಯಕ್ಷೇತ್ರ, ಇಡೀ ಪ್ರಪಂಚಕ್ಕೆ ಒಂದು ಹಿಂದೂಗಳಿಗೆ ಅತಿ ದೊಡ್ಡ ಪುಣ್ಯಕ್ಷೇತ್ರವಾಗಿ ಇವತ್ತಿದೇನು, ಅಯೋಧ್ಯ ಯಾವ ರೀತಿ ಇವತ್ತು ಇಡೀ ನಮ್ಮ ದೇಶಕ್ಕೆ ಒಂದು ಶ್ರೀರಾಮನ ಜನ್ಮಸ್ಥಾನವಾಗಿ ಇದೇನೋ, ಅದೇ ಒಂದು ರೀತಿಯಲ್ಲಿ ಹನುಮ ಜನ್ಮಭೂಮಿಯಲ್ಲಿ ಹನುಮಂತನ ಅಂಜನಾದ್ರಿಯ ಒಂದು ಅಭಿವೃದ್ಧಿಗೆ ಇಡೀ ಜಿಲ್ಲಾಡಳಿತ ಮತ್ತು ನಾನು ರಾತ್ರಿ ಹಗಲು ಕೆಲಸವನ್ನ ಮಾಡಿ ಇಡೀ ದೇಶದ ಗಮನ, ಇಡೀ ಪ್ರಪಂಚದ ಗಮನನೇ ಇವತ್ತು ನಮ್ಮ ಆನೆಗೊಂದಿ, ನಮ್ಮ ಗಂಗಾವತಿ, ನಮ್ಮ ಈ ಒಂದು ಅಂಜನಾದ್ರಿ ಒಂದು ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಸೇರಿ ಕೆಲಸ ಮಾಡ್ತೀವಿ ಅಂತ ಹೇಳಿ. ಯಾಕಂದ್ರೆ ಈಗಾಗಲೇ ಸುಮಾರು 200 ಕೋಟಿ ವೆಚ್ಚದಲ್ಲಿ ಸುಮಾರು ಯೋಜನೆಗಳನ್ನ ನಾವು ರೂಪಿಸ್ಕೊಂಡಿದ್ದೀವಿ.
ಬರುವಂತಹ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ಒಂದು 100 ಕೋಟಿ ಹಣವನ್ನು ಕೊಡೋದಕ್ಕೆ ಈಗಾಗಲೇ ಅವರು ನನಗೆ ಮಾತನ್ನು ಕೊಟ್ಟಿದ್ದಾರೆ. ಅದೇ ಒಂದು ರೀತಿಯಲ್ಲಿ ಕೇಂದ್ರಕ್ಕೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು 1350 ಕೋಟಿ ವೆಚ್ಚದಲ್ಲಿ ಈ ಒಂದು ಭಾಗದಲ್ಲಿ ಒಂದು ವಾಲ್ಮೀಕಿ ವನ ಅಂತೇಳಿ ಅಭಿವೃದ್ಧಿ ಮಾಡೋದಕ್ಕೆ, ದೇವಸ್ಥಾನಕ್ಕೆ, ಯಾತ್ರಿ ನಿವಾಸಿಗಳಿಗೆ ಸಾಕಷ್ಟು ಯೋಜನೆಗಳನ್ನ ರೂಪಿಸಿ ಆ ಒಂದು ಇದನ್ನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಈಗಾಗಲೇ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಪ್ರವಾಸೋದ್ಯಮ ಇಲಾಖೆ ಮತ್ತು ನಮ್ಮ ಮುಜರಾಯಿ ಇಲಾಖೆ ವತಿಯಿಂದ ಇವತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೆ